ನಮಸ್ತೆ, ನನ್ನ ಹೆಸರು ಆರ್ ಸತ್ಯನಾರಾಯಣ ಅಂದ್ಬಿಟ್ಟು, Mysore ನಾಯಕ ಪತ್ರಿಕೆ ಸಂಪಾದಕ ನಾನು. ಮಹಾಬಲಾದ್ರಿ ಕೋಆಪರೇಟಿವ್ ಸೊಸೈಟಿ ಇದು ಇದು ಸಹಕಾರ ಸಂಘದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಹದಿಮೂರು. ನನ್ನ ಸಿಂಬಲ್ಲು ಕೊಳಲು ಗುರುತು. ಮತದಾರರಲ್ಲಿ ವಿನಂತಿ, ಈಗ ಮತದಾರರು ತರುವ ಬರುವಾಗ ಮತದಾನ ಮಾಡುವಾಗ ನಿಮ್ಮ ವೋಟ ಇದು ಅಕೌಂಟ್ನ ಇದಿರ್ತದಲ್ಲ, ಅದನ್ನು ತರಬೇಕು. ಪಾಸ್ಬುಕ್ I D card ಇದೆ, ಅದನ್ನು ಪ ಸಂಘದಲ್ಲಿ ಕೊಟ್ಟಿರ್ತೀವಿ. ಅದನ್ನು ನೀಡಿ ಮತದಾರರು ನಮಗೆ ಹಾಗೂ ನನ್ನ ಲಕ್ಷ್ಮೀ ಆಧಾರ ಅವರಿಗೆ ದೀಪದ ದೀಪಾವಳಿ ಕಂಬ ಗುರುತು, ಅದಕ್ಕೆ ನೀವು ಮತ ನೀಡಿ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಕೆ.
ಹೌದು, ಹದಿನಾರನೇ ತಾರೀಕು ಮತದಾ ಹದಿನೈದನೇ ತಾರೀಕು ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಇರುತ್ತದೆ.
ಎಲ್ಲಿ ಇರುತ್ತೆ?
ಮಹಾ ಚಾಮುಂಡಿ ಬೆಟ್ಟ, ಮಹಾಬಲಾಜಿ ಕೋಆಪರೇಟಿವ್ ಸೊಸೈಟಿ, ಚಾಮುಂಡಿ ಬೆಟ್ಟ, Mysore.
ಎಷ್ಟು ಜನ ಸದಸ್ಯರಿದ್ದಾರೆ ಸರ್ ಅಲ್ಲಿ?
ಅದರಲ್ಲಿ ಹದಿನಾಲ್ಕು ಜನ ಸದಸ್ಯರಿದ್ದಾರೆ.
ಹ್ಞೂ, ಎಷ್ಟು ಜನ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ?
ಹನ್ನೊಂದು ಜನ ಬೇಕಾಗಿರೋದು, ಹದಿನಾಲ್ಕು ಜನ ಸ್ಪರ್ಧಿಗಳಿದ್ದಾರೆ ಅಲ್ಲಿ.
ಓಕೆ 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 ಪೈಪೋಟಿ ಹೇಗಿದೆ ಸರ್? ಇದೇ ಫಸ್ಟ್ ಟೈಮಾ ಏನು ನೀವು ನಿಂತಿರೋ?
ನಮ್ಮದು ಇದೇ ಪ ಮೊದಲ ಬಾರಿ ಚುನಾವಣೆ ಸ್ಪರ್ಧಿಸ್ತಾ ಇರೋದು ನಾನು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದೆ ಸಂಘಟನೆ?
ಅದು ಸಹಕಾರ ಸೊಸೈಟಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಇದೆ ಅದು.
ಓಕೆ ಓಕೆ ಏನು ಗೆದ್ದ ಮೇಲೆ ಈಗ ಸ್ಪರ್ಧೆ ಆಗಿದ್ದೀರಾ, ಗೆದ್ದ ಮೇಲೆ ಏನೇನು ಅಭಿವೃದ್ಧಿ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಅದರಲ್ಲಿ ಈಗ ಸರ್ಕಾರದ ಅನುದಾನಗಳು ತರಿಸುವ ತರ್ಬೋದು. ಮಾಮೂಲಿ ಕೋಆಪರೇಟಿವ್ ಸಹಕಾರ ಮೈಸೂರಲ್ಲಿ ಯಾವ ಥರ ಬ್ಯಾಂಕುಗಳ ಸಹಕಾರ ನಿಯಮತೆಗಳಿದೆ, ಅದನ್ನು ಮುಂದುವರಿಸ್ಕೊಂಡು ಹೆಚ್ಚು ಮಾಡಬೇಕು ಅಂತ ನಮ್ಮಲ್ಲಿ ವಿಶ್ವಾಸ ಇದೆ. ಅದನ್ನು ನಮ್ಮ ಚಾಮುಂಡಿ ಬೆಟ್ಟದ ಜನತೆಗಳಿಗೆ, ಅಲ್ಲಿ ಸದಸ್ಯರಿದ್ದಾರಲ್ಲ, ಅವರಿಗೆ ಅನುಕೂಲವಂತ ಆಗುವಂಥ ಸ್ಥಿತಿ ಮಾಡಬೇಕು ಅಂತ ನಮ್ಮ ನನ್ನಲ್ಲಿ ಅಭಿಪ್ರಾಯ, ಅಭಿಲಾಷೆ ಇದೆ.
ಓಕೆ, ಏಜ್ ಲಿಮಿಟ್ ಏನು ಇಲ್ವಾ ಸಂಘಕ್ಕೆ ಸೇರ್ಪಡೆ ಆಗೋಕ್ಕೆ ಅಂತ?
ಅದು ಗ್ರಾಮದವರಲ್ಲಿ ಸೀಮಿತ, ಹದಿನೆಂಟು ವರ್ಷದ ಮೇಲ್ಗಡೆ ಸೀಮಿತ.
ಹ್ಞೂ.
ಅಲ್ಲಿ ಗ್ರಾಮವಾಸಿಗಳಿಗೆ ಒಂದು ಆದ್ಯತೆ ಇದೆ.
ಎಷ್ಟು ವರ್ಷ ಆದ ನಂತರ ಓಟ್ ಹಾಕೋ ಇದಿರುತ್ತೆ ಸರ್?
ಹದಿನೆಂಟು ಮಾಮೂಲಿ ಹದಿನೆಂಟು ವರ್ಷ ಆದಮೇಲೆ ಓಟ್ ಹಾಕೋಂಥ ಪವರ್ ಇರುತ್ತೆ. ಅಲ್ಲಿ ಮೆಂಬರ್ ಆಗಿರೋರ್ಗೆ ಮಾತ್ರ ಅದು ಸೀಮಿತ ಮೇಡಮ್ ಅಲ್ಲಿ.
Okay okay.
Nandini, Bharat news T V, Mysuru.